ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಎಲ್ಲರಿಗೂ ಶೇರ್ ಮಾಡಿ. 2024ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಹೆಡ್ಲೈನ್ಸ್ ಏನಪ್ಪ ಅಂದರೆ ಹಣ, ಸ್ಥಾನಮಾನ, ಗೌರವ ಪ್ರಾಪ್ತಿ ಅಂತ. ವಿಶೇಷವಾಗಿ ಈ ಕನ್ಯಾ ರಾಶಿಯವರಿಗೆ ರಾಶ್ಯಾಧಿಪತಿ ಬುಧ ರವಿ ಹೊಂದಾಣಿಕೆ ಚೆನ್ನಾಗಿದೆ, ಒಂದೇ ವಿಶೇಷ ಫಲ ಕೊಡ್ತಾ ಇದ್ದಾರೆ. ಸೊ ಇವರಿಂದ ಒಳ್ಳೆ, ಯಾಕೆಂದರೆ ರವಿ ಬುಧ ಸಂಯೋಗ ಆದ್ರಪ್ಪ ಅಂದರೆ ಬುದ್ಧಿ ಭಾಳ ಚುರುಕಾಗಿರ್ತದೆ, ಅತಿ ಸೂಕ್ಷ್ಮ ಬುದ್ಧಿ ಅಂತ ಹೆಸರು ಅದಕ್ಕೆ. ಬುದ್ಧಿಯೂ ಚೆನ್ನಾಗಿರ್ತದೆ, ಆ ಬುದ್ಧಿಗೆ ತಕ್ಕಂಗೆ ಹಣವೂ ಭಾಳ ಚೆನ್ನಾಗಿ ಸಿಗ್ತದೆ ನಿಮಗೆ. ಇದು ವಿಶೇಷ ಫಲ. ಮತ್ತು ಉತ್ತಮ ಸಂಪಾದನೆಯನ್ನು ಮಾಡ್ಕೊತೀರಿ ನೀವು ಈ ತಿಂಗಳಲ್ಲಿ, ಭಾಳ ಒಳ್ಳೆ ಸಂಪಾದನೆ ಭಾಳ ಚೆನ್ನಾಗಿದೆ. ಮತ್ತು ಸರ್ಕಾರದಿಂದ ಒಳ್ಳೆ ಲಾಭಗಳಾಗುವಂಥ, ಸರ್ಕಾರ ಕೆಲಸ ಏನು ಬೇಕಾ ನೀವು ಹೋದರೆ ಕೆಲಸ ಆಗ್ಬಿಡುತ್ತೆ. ಕನ್ಯಾ ರಾಶಿಯವರು ಹೋದ ತಕ್ಷಣ ಕೆಲಸಗಳು ಮಾಡ್ಕೊಂಬರ್ತೀರಿ, ಅದು ಲಾಭದಾಯಕವಾಗಿ ಮಾಡ್ಕೊಂಬರೋಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ಸ್ವಂತ ಸಂಪಾದನೆ ಭಾಳ ಚೆನ್ನಾಗಿದೆ. ಯಾರು ಸ್ವಂತ ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದೀರಲ್ಲ ಅವರಿಗೆಲ್ಲರಿಗೂ ಸಂಪಾದನೆ ಚೆನ್ನಾಗಿರುತ್ತೆ, ಧನಯೋಗ ಚೆನ್ನಾಗಿರುತ್ತೆ. ಆದರೆ ಇಷ್ಟೆಲ್ಲ ಇದ್ದರೂ ಕೀರ್ತಿ ಇರೋದಿಲ್ಲ. ಬಟ್ ನಿಮಗೆ ಈ ತಿಂಗಳಲ್ಲಿ ಒಳ್ಳೆ ರಾಜಗೌರವ ಬೇರೆ ಪ್ರಾಪ್ತ ಸಿಗ್ತಾ ಇದೆ ನೋಡಿ, ಇದು ವಿಶೇಷ ಫಲ. ಅದೇ ಗೌರವ ಪ್ರಾಪ್ತಿ ಅಂತ ಹೇಳ್ತಾರೆ ಅದನ್ನು ಮೊದಲು. ಯಾಕೆಂದರೆ ಸಂಪಾದನೆ ಮಾಡೋದು ಮನುಷ್ಯ ಕಾಮನ್, ಆದರೆ ಆ ಸಂಪಾದನೆಯನ್ನು ಗೌರವಯುತವಾಗಿ ಮಾಡುವಂತಹದ್ದು, ಗೌರವ ಸಂಪಾದನೆ ಮಾಡುವಂತಹದ್ದು, ಕೀರ್ತಿ ಸಂಪಾದನೆ ಮಾಡುವಂತಹದ್ದು, ಇದು ಎಲ್ಲ ಕಾಲದಲ್ಲೂ ಕೂಡ ಬರಲ್ಲ ಮನುಷ್ಯನಿಗೆ. ಆದರೆ ಕನ್ಯಾ ರಾಶಿಯವರಿಗೆ ಆ ಬುಧ ಮತ್ತು ರವಿಯ ಸಂಯೋಗದಿಂದ ವಿಶಿಷ್ಟವಾದ ಫಲವನ್ನು ನೀವು ನೋಡ್ಕೋಬೋದು. ಯಾಕೆಂದರೆ ನಿಮ್ಮ ಕನ್ಯಾ ರಾಶಿಗೆ ಬುಧ ವಿಶೇಷ ಅಧಿಪತಿ ನಿಮಗೆ. ಆ ಬುಧನ ಅನುಗ್ರಹ ವಿಶೇಷವಾಗಿ ಫಲ ಕೊಡುವಂತಹದ್ದು ನಿಮ್ಮೆಲ್ಲರಿಗೂ ಬಹಳ ಚೆನ್ನಾಗಿರ್ತದೆ. ಮತ್ತು ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿದ್ದಿದ್ದರೆ ಹಿಂದಿನಿಂದಲೇ ಎಲ್ಲ ವಾಸಿ ಆಗುವಂಥ ಯೋಗ ಚೆನ್ನಾಗಿದೆ ನೋಡಿ. ಆರೋಗ್ಯ ಉತ್ತಮ ಆಗ್ತದೆ, ಆರೋಗ್ಯದಲ್ಲೂ ಒಳ್ಳೆಯ ದೃಢತೆ ಬರ್ತದೆ. ಹಾಗಾಗಿ ಒಂದು ಒಳ್ಳೆಯ ಫಲವನ್ನು ನೋಡ್ಬೋದು. ಮತ್ತು ವಿಶೇಷವಾಗಿ ನೀವು ಮಾಡುವಂತಹ ವ್ಯಾಪಾರ, ಸಾರ್ವಜನಿಕ ವ್ಯಾಪಾರ ನಾನು ಮಾಡ್ತೀನಿ ಅಂದರೆ ಸಾರ್ವಜನಿಕರ ಬಂಡವಾಳದಿಂದ ನೀವು ವ್ಯಾಪಾರ ಮಾಡ್ಕೋಬೋದು ನೋಡಿ. ನಿಮ್ಮ ದುಡ್ಡು ಹಾಕಬೇಕಾಗಿಲ್ಲ, ನಿಮ್ಮ ಬರೀ ನಿಮ್ಮ ಮಾತು, ನಿಮ್ಮ ಬುದ್ಧಿಯನ್ನು ಉಪಯೋಗಿಸ್ಕೊಂಡು ಸಾರ್ವಜನಿಕರ ಮೇಲೆ ಸಂಪಾದನೆ ಮಾಡ್ಕೊಂಬರ್ಬೋದು. ಸಾರ್ವಜನಿಕರಿಂದ ದುಡ್ಡು ಸಿಗುತ್ತೆ, ಅದನ್ನೂ ಉಪಯೋಗ ಮಾಡ್ಕೋಬೋದು. ಈ ಯೋಗ ಭಾಳ ಚೆನ್ನಾಗಿದೆ ನಿಮ್ಮೆಲ್ಲರಿಗೂ ಕನ್ಯಾ ರಾಶಿಯವರಿಗೆ. ಯಾಕೆಂದರೆ ಎಲ್ಲರ ದುಡ್ಡು ಹಾಕಿ ಅದರಲ್ಲಿ ನಿಮ್ಮ ಅಧಿಪತಿ ಮಾಡ್ತಾರೆ, ನಿಮ್ಮ ಹೆಡ್ ಮಾಡ್ತಾರೆ, ಅದನ್ನು ಉಪಯೋಗಿಸ್ಕೊಡ್ರಿ, ಭಾಳ ಚೆನ್ನಾಗಿ ಸಿಗುತ್ತೆ ನಿಮಗೆ. ಮತ್ತು ಉದ್ಯೋಗದಲ್ಲೂ ಅಷ್ಟೇ ವಿಶೇಷವಾದ ಕೀರ್ತಿ, ಗೌರವಗಳು, ಸ್ಥಾನಮಾನ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ ಕನ್ಯಾ ರಾಶಿಯವರಿಗೆ.
ಮತ್ತು ಕೆಲವು ಗುಪ್ತ ವ್ಯವಹಾರ ಮಾಡ್ತೀರಿ, ಗೊತ್ತಿಲ್ಲದೆ ವ್ಯವಹಾರ ಮಾಡ್ತೀರಿ, ಅದರಲ್ಲೂ ಲಾಭ ಇದೆ, ಅದರಲ್ಲೂ ಅನುಕೂಲ ಇದೆ. ಅದು ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಂಡು ಕೈ ಬಿಟ್ಬಿಡಬೇಕಾಗ್ತದೆ. ಮತ್ತು ಈ ತಿಂಗಳಲ್ಲಿ ವಿಶೇಷವಾಗಿ ಸತ್ಕಾರ್ಯಗಳು, ಧಾರ್ಮಿಕ ಕಾರ್ಯಗಳನ್ನು ಹೆಚ್ಚಾಗಿ ಮಾಡ್ತೀರಿ. ಅದನ್ನು ಚೆನ್ನಾಗಿ ಇನ್ನೂ ಹೆಚ್ಚಾಗಿ ಮಾಡಿ, ಇನ್ನೂ ಭಾಳ ಒಳ್ಳೆಯ ಅನುಕೂಲ ಚೆನ್ನಾಗಿ ಸಿಗುತ್ತೆ. ಮನೆಯಲ್ಲಿ ಏನಪ್ಪ ಅಂದರೆ ಅಶಾಂತಿ ಮಾಡ್ಕೊಂಬಿಡ್ತಾರೆ ಕೆಲವು ವಿಚಾರ. ಆ ಅಶಾಂತಿನ ಬಿಡಬೇಕು ನೀವು. ಹೊರಗಡೆ ಚೆನ್ನಾಗಿರ್ತೀರಿ, ಮನೆಗೆ ಬಂದರೆ ಏನೋ ತಾಪತ್ರಯ ಮಾಡ್ಕೊತೀರಿ, ಏನೋ ಗಲಾಟೆ ಮಾಡ್ಕೊತೀರಿ. ಯಾಕೆ ಮಾಡ್ಕೊತೀರಿ? ಸ್ವಲ್ಪ ಕೋಪ ತಾಪ ಜಾಸ್ತಿ ನಿಮಗೆಲ್ಲ, ನೋಡದೆ ಮಾತಾಡ್ಬಿಡ್ತೀರಿ, ಸಿಡುಕು ಸ್ವಭಾವ ಅಂತ ಹೆಸರು. ನೋಡೋದಿಲ್ಲ, ಜಿಂಗನ ಮಾತಾಡ್ಕೊಂಬಿಡ್ತೀರಿ ಮನೆಯೊಳಗೆ. ಹಾಗಾಗಿ ಆ ಕೋಪತಾಪವನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಬಹಳ ಚೆನ್ನಾಗಿರುತ್ತದೆ ನಿಮಗೆ ಈ ತಿಂಗಳಲ್ಲಿ. ಮತ್ತು ವಿಶೇಷವಾಗಿ ಭೂಮಿ, ಮನೆ, ಆಸ್ತಿಯನ್ನು ಸಂಪಾದನೆ ಮಾಡ್ಕೊಂಬಿಡ್ತೀರಿ. ಮಾಡ್ಕೊಳ್ಳಿ, ಭಾಳ ಒಳ್ಳೆಯದು. ಭಗವಂತ ಕೊಡ್ತಾನೆ, ದೇವ್ರು ಕೊಟ್ಟಾಗ ಕಣ್ಗೊತ್ತಂತ ತಗೊಳ್ಳಿ. ಯಾಕೆ ಸುಮ್ಮನೆ ಯಾವಾಗಲೂ ಬರೋದಿಲ್ಲ. ಯಾಕೆ ನಿಮ್ಮ ರಾಶಿಗೆ ಅಷ್ಟು ಪವರ್ ಚೆನ್ನಾಗಿದೆ. ಬುಧನ ಪವರು, ರವಿ ಪವರು ಮತ್ತು Guru power is very good, highest developments ಲೈಫ್ಗಳೇ ನಿಮಗೆಲ್ಲರಿಗೂ. ಸೊ ಇದು ಹೀಗೆ ಅಂತ ಹೇಳಲಿಕ್ಕೆ ಬರೋಲ್ಲ, ನೀವು ಇಷ್ಟೇ ಬರುತ್ತೆ ಅಂತ ಹೇಳಲಿಕ್ಕೆ ಬರೋಲ್ಲ. ಯಾವ ಟೈಮಲ್ಲಿ ಎಷ್ಟು ದುಡ್ಡು ಬರುತ್ತೆ, ಹೇಗೆ ಬರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದನ್ನು ಬಂದದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕಾದ ನಿಮಗೆ ಸೇರಿದ್ದು. ಮತ್ತು ಏನೇ ವ್ಯವಹಾರ ಮಾಡಿದ್ರು ನಿಮ್ಮಲ್ಲಿ ಬುದ್ಧಿವಂತಿಕೆ ಭಾಳ ಚೆನ್ನಾಗಿದೆ. ಯಾವ ವ್ಯಕ್ತಿನ ಹೇಗೆ ಉಪಯೋಗಿಸಬೇಕು ಅನ್ನೋದು ನಿಮ್ಮೊಬ್ಬರಿಗೆ ಚೆನ್ನಾಗಿ ಗೊತ್ತಾಗೋದು, ಇನ್ಯಾರಿಗೂ ಗೊತ್ತಾಗೋದಿಲ್ಲ. ಯಾವ ವ್ಯಕ್ತಿಯಿಂದ ಬೇಕಾದ್ರೆ ಕೆಲಸ ಮಾಡ್ಕೊಂಬಿಡ್ತೀರಿ ನೀವೆಲ್ಲ. ಅಂಥ ಬುದ್ಧಿ ಚತುರತೆ ಭಾಳ ಚೆನ್ನಾಗಿ ಕೊಟ್ಟಿದ್ದಾರೆ ಈ ತಿಂಗಳಲ್ಲಿ ದೇವರು. ಆ ಬುದ್ಧಿಯಿಂದ ಒಳ್ಳೊಳ್ಳೆ ಕೆಲಸವನ್ನು ಕಾರ್ಯಗಳನ್ನು ನೀವು ಮಾಡಿಕೊಳ್ಳ್ರಿ, ಭಾಳ ಒಳ್ಳೆಯದು, ಅನುಕೂಲವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಯಾಕೆಂದರೆ ಮನೆ ಆಸ್ತಿ ಎಲ್ಲ ಸಂಪಾದನೆ ಮಾಡ್ಕೊಂಬಿಡ್ಬೋದು ನೀವೆಲ್ಲ ಈ ತಿಂಗಳಲ್ಲಿ. ಒಳ್ಳೊಳ್ಳೆ ಆಸ್ತಿ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಯಾರೋ ಹೊಸ ಉದ್ಯೋಗ ಪ್ರಯತ್ನ ಬರ್ತಾಯಿದ್ದಾರೆ ಅಂದರೆ ಒಳ್ಳೆ ಉದ್ಯೋಗ ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ ಅವ್ರಿಗೆ. ಯಾಕೆ ನಿಮ್ಮ ಪರಿಶ್ರಮ ಚೆನ್ನಾಗಿದೆ, ಭಾಳ ಕಷ್ಟ ಬಿದ್ದು ಡೆವಲಪ್ ಆಗಿರ್ತೀರಿ. ಆ ಪರಿಶ್ರಮಕ್ಕೆ ಒಳ್ಳೆ ಫಲ ಕೊಡ್ತಾನೆ ಭಗವಂತ. ಆ ಫಲ ಈ ತಿಂಗಳಲ್ಲಿ ವಿಶೇಷವಾಗಿ ಅಕ್ಟೋಬರ್ ತಿಂಗಳಲ್ಲಿ ವಿಶೇಷ ಫಲ ಚೆನ್ನಾಗಿದೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ. ವ್ಯಾಪಾರಿಗಳಿಗೆ, ವ್ಯವಹಾರಿಗಳಿಗೆ ಧನ ಅಭಿವೃದ್ಧಿ ಚೆನ್ನಾಗಿ ಸಿಗುತ್ತೆ. ವ್ಯಾಪಾರದಲ್ಲಿ ಅವರು ಸಹ ಇಮ್ಯಾಜ್ ಮಾಡೋಕ್ಕಾಗೋದಿಲ್ಲ, ಕೆಲವೆಲ್ಲ ಸಣ್ಣ ಸಣ್ಣ ವಿಚಾರದಿಂದ ದೊಡ್ಡ ದೊಡ್ಡ ಲಾಭ ಮಾಡ್ಕೋಬೋದು. ಆ ಥರ ಲಾಭಗಳಾಗುವಂಥ ಭಾಳ ಚೆನ್ನಾಗಿದೆ. ಮತ್ತು ನಿಮಗೇನು ಇದೆಲ್ಲ ಯಾಕಾಗತ್ತೆ ವಿಶೇಷ ಅಂದರೆ ಗುರು ಹಿರಿಯರ ಅನುಗ್ರಹ ಅಂತ ಹೆಸರು. ಮನೆಯೊಳಗೆ ಗುರು ಹಿರಿಯರ ಅನುಗ್ರಹ ಚೆನ್ನಾಗಿರುತ್ತೆ, ದೇವಸ್ಥಾನಗಳಲ್ಲಿ ಗುರುಗಳ ಅನುಗ್ರಹ ಚೆನ್ನಾಗಿರುತ್ತೆ. ಇವೆರಡಕ್ಕೂ ಮೀರಿ ಭಗವದ್ ಅನುಗ್ರಹ ಚೆನ್ನಾಗಿರ್ತದೆ. ಯಾಕೆ ಬುಧ ಬಂದು ವಿಶೇಷವಾಗಿ ವಿಷ್ಣುವಿನ ಅನುಗ್ರಹ ಜಾಸ್ತಿ ಬುಧನ ಮೇಲೆ. ಆ ವಿಷ್ಣುವಿನ ಅನುಗ್ರಹ ಕನ್ಯಾ ರಾಶಿ ಮೇಲೆ ಆದರೆ ನಿಮ್ಮೆಲ್ಲ ಕೆಲಸಗಳು ಪಾಸಿಟಿವ್, ಫಸ್ಟ್ ಕ್ಲಾಸ್ ಇಂಪ್ರೂವ್ಮೆಂಟ್ ಆಗೋಗ್ತದೆ. ಆ ಪವರ್ ನಿಮಗೆಲ್ಲ ಚೆನ್ನಾಗಿ ಕೊಟ್ಟಿದೆ ಭಗವಂತ. ಗುರು ಹಿರಿಯರ ಅನುಗ್ರಹ ಭಾಳ ಚೆನ್ನಾಗಿದೆ, ಭಾಳ ವಿಪರೀತವಾದ ಒಂದು ರಾಜಯೋಗ ಅಷ್ಟು ಚೆನ್ನಾಗಿದೆ ನಿಮಗೆಲ್ಲ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ರಿ. ಮತ್ತು ಕಂಕಣ ಭಾಗ್ಯ ಚೆನ್ನಾಗಿದೆ, ಮದುವೆಗೆ ಪ್ರಯತ್ನ ಪಟ್ಟರೆ ಅದು ಸಹ ಚೆನ್ನಾಗಿ ಆಗಿ ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ನಿಮ್ಮ ಹಿರಿಯರ ಆಸ್ತಿಗಳು ಬರುವಂತಹದ್ದು, ಕೋರ್ಟು ಕೆಲಸಗಳ ಜಯ ಆಗುವಂತಹದ್ದು, ನಾವು ಯಾವುದೋ ಕೊಟ್ಟಿದ್ದ ದುಡ್ಡು ಬಂದಿರಲ್ಲ, ಆ ದುಡ್ಡುಗಳೆಲ್ಲ ಬರುವಂತಹದ್ದು, ಇವೆಲ್ಲ ಭಾಳ ಚೆನ್ನಾಗಿದೆ ತಿಂಗಳಲ್ಲಿ. ಹಾಗಾಗಿ ಕನ್ಯಾ ರಾಶಿಯವರು ಭಾಳ ಯೋಚನೆ ಮಾಡಿ ಕೆಲಸ ಕಾರ್ಯ ಮಾಡ್ಕೊಂಬಿಡ್ರಿ. ಈ ತಿಂಗಳಲ್ಲಿ ಅಧಿಕವಾದ ಲಾಭವನ್ನು ಪಡಿಬೋದು ಮತ್ತು ವಿಶೇಷ ಹಣ ಸಂಪಾದನೆ, ಗೌರವ ಸಂಪಾದನೆಗಳು ಮಾಡುವುದು, ಒಳ್ಳೆ ಸ್ಥಾನಮಾನ, ಅಧಿಕಾರ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ವಿಶೇಷವಾಗಿ ನಿಮ್ಮ ಇನ್ನೂ ಅಭಿವೃದ್ಧಿಗೆ ನಿಮಗೆ ಕೆಲಸಗಳು ಬೇಗ ಫಾಸ್ಟ್ ಇಂಪ್ರೂವ್ಮೆಂಟಿಗೆ ಸ್ವಲ್ಪ ಶನಿ ಶಾಂತಿಯನ್ನು ಮಾಡುವಂತಹದ್ದು. ಪ್ರತಿ ಶನಿವಾರ ದೇವಸ್ಥಾನಕ್ಕೆ ಹೋಗಿ ಎಳ್ಳೆಣ್ಣೆ ದಾನ ಕೊಡುವಂಥ, ಯಾವುದೇ ದೇವಸ್ಥಾನಕ್ಕೆ ಕೊಡಿ, ಏನು ತೊಂದರೆ ಇಲ್ಲ. ಎಳ್ಳೆಣ್ಣೆನ ಪ್ರತಿ 4 ವಾರ ಎಳ್ಳೆಣ್ಣೆ ದಾನ ಕೊಟ್ಟು ಬನ್ನಿ, ಎಲ್ಲ ಕೆಲಸಗಳು ಭಾಳ ಅನುಕೂಲವಾಗ್ತದೆ. ಮತ್ತು ಶನೀಕೃತ ನರಸಿಂಹ ಸ್ತುತಿಯನ್ನು ಮಾಡಿಕೊಳ್ಳಿ, ಅದು ಸಹ ಭಾಳ ಅನುಕೂಲ ಆಗ್ತದೆ. ಹಾಗಾಗಿ ಈ ತಿಂಗಳ ಕನ್ಯಾ ರಾಶಿಯವರಿಗೆ 100ಕ್ಕೆ 99 ಫಲ ಭಾಳ ಚೆನ್ನಾಗಿದೆ. ಹಾಗಾಗಿ ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ಸುಖವಾಗಿರ್ಬೋದು. ನಮಸ್ಕಾರಗಳು.